Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾಗಿರುತ್ತೆ. ಬುಧವಾರ ಬಂದು ನಾವು ಶ್ರಾವಣ ಮಾಸದಲ್ಲಿ ಮಾಡಿಕೊಳ್ಳುವ ಬುಧವಾರದ ದಿನ ಈ ಎಲೆಯನ್ನು ಸುಟ್ಟರೆ ಸಾಕು, ಗ್ರಹ ದೋಷಗಳಿಂದ ಯಾರೆಲ್ಲ ತುಂಬ ಸಮಸ್ಯೆಗಳಲ್ಲಿ ಒದ್ದಾಡ್ತಾ ಇರ್ತಾರೆ ನೋಡಿ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಗ್ರಹ ದೋಷಗಳು ಅಂದರೆ ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹತ್ತು ಹಲವಾರು ಪೂಜೆಗಳನ್ನು ಮಾಡ್ಕೊಂಡಿರ್ತಾರೆ, ಅಥವಾ ಅದರಿಂದ ನಮಗೆ ಉತ್ತಮವಾದ ಫಲ ಸಿಕ್ಕಿರೋದಿಲ್ಲ, ಅಥವಾ ಜಾತಕ ದೋಷಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗದೆ ಒದ್ದಾಡ್ತಾ ಇರ್ತೀವಿ. ಈ ಥರ ಸಮಸ್ಯೆಗಳಿಂದ ತುಂಬ ಜನಕ್ಕೆ ಇದರಿಂದ ಏಳಿಗೆ ಅನ್ನೋದು ಆಗೋದಿಲ್ಲ, ಸಮಸ್ಯೆಗಳೇ ಜಾಸ್ತಿ ಆಗ್ತಾ ಇರುತ್ತೆ. ಅಂಥವರು ಸಿಂಪಲ್ಲಾಗಿ ಈ ಎಲೆಯನ್ನು ನಮ್ಮ ಮನೆಯ ಒಳಗಡೆ ಸುಟ್ಟರೆ ಸಾಕು, ನಮಗೆ ಇರುವಂಥ ಯಾವುದೇ ರೀತಿಯ ಗ್ರಹ ದೋಷಗಳಿದ್ದರೂ ಕೂಡ ಅದು ಪಟ್ ಅಂತ ನಿವಾರಣೆ ಆಗುತ್ತೆ. ಯಾಕಂದರೆ ಆ ಎಲೆಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ಈ ಮರವನ್ನು ಯಾವಾಗಲೂ, ಈ ಗಿಡವನ್ನು ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಹಿಂದಿನ ಕಾಲದಲ್ಲಿ ನೆಡ್ತಾ ಇದ್ರು ಸ್ನೇಹಿತರೆ. ಸಂಧ್ಯಾಕಾಲದಲ್ಲಾಗಲಿ ಅಥವಾ ಹೆಣ್ಮಕ್ಳು ನೋಡಿಕೊಂಡು ಆ ಗಿಡವನ್ನು ಮುಟ್ಟಬೇಕಾಗಿತ್ತು. ಅಷ್ಟು ಒಂದು ಕ್ರಮಬದ್ಧವಾಗಿ ಹಿರಿಯರು ತಿಳಿಸಿಕೊಟ್ಟಿರುವಂಥ ಒಂದು ಪರಿಹಾರ. ಯಾರ ಮನೆ ಹತ್ರ ಕರಿಬೇವಿನ ಗಿಡ ಇರುತ್ತೆ ನೋಡಿ, ಅವ್ರ ಮನೆ ಹತ್ರ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಮಹಾಲಕ್ಷ್ಮಿ ನಮಗೆ ಕೊಟ್ಟೇ ಕೊಡ್ತಾಳೆ ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾರ ಕೈಯಲ್ಲಂದರೆ ಅವ್ರ ಕೈಯಲ್ಲಿ ಗಿಡವನ್ನು ಮುಟ್ಟಿಸ್ತಾ ಇರಲಿಲ್ಲ. ಎಲೆಗಳನ್ನು ಸೂಕ್ಷ್ಮವಾಗಿ ಕಿತ್ಕೊಳ್ಬೇಕಾಗುತ್ತೆ, ಅಂದರೆ ತುಂಬ ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡಬೇಕು ಅಂತ ನಮ್ಮ ಹಿರಿಯರು ಹೇಳ್ತಾಯಿದ್ರು. ಯಾರ ಮನೆ ಹತ್ರ ಈ ಗಿಡ ಇರುತ್ತೆ ನೋಡಿ, ಅವ್ರ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೇ ನೆಲೆಸಿರ್ತಾಳೆ. ಯಾಕಂದರೆ ಆ ಗಿಡಕ್ಕೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ಎಲ್ಲ ದೋಷಗಳನ್ನು ಕೂಡ ತುಂಬ ಜನಕ್ಕೆ ದುಡ್ಡು ಕಾಸು ಇಲ್ಲದೆ ಇರುವಂಥವರು ನಾವು ಯಾವ ರೀತಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದು, ಶಾಂತಿ ಪರಿಹಾರ ಮಾಡ್ಕೊಳ್ಳೋದು, ಈ ಥರ ಇರ್ತಾರಲ್ವ, ಅವರುಗಳು ಇದನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ನಮಗೆ ಈ ದೋಷಗಳು ಇದ್ದಾಗ ಏನಾಗುತ್ತೆ ಅಂದರೆ, ಏನೇ ಒಂದು ಪ್ರಯತ್ನ ಪಟ್ಟರು 100ಕ್ಕೆ 100 ಪ್ರಯತ್ನ ಪಡ್ತಾ ಇದ್ದೀವಿ ಅಂತ ಹೇಳಿದ್ರು ನಾವು ಮತ್ತೆ ಮತ್ತೆ ಕೆಳಗಡೆ ಬಿದ್ದೋಗ್ತೀವಿ, ಮೇಲಕ್ಕೆ ಹತ್ತುತ್ತಾ ಇರ್ತೀವಿ, ಗುರಿ ಮುಟ್ಟಬೇಕು ಅನ್ನುವ ಸಮಯಕ್ಕೆ ಮತ್ತೆ ಕೆಳಗಡೆ ಬಿದ್ದೋಗ್ತೀವಿ. ಇದೇ ನಡೆಯುವಂಥದ್ದು. ಆಗ ಏನಾಗುತ್ತೆ, ಬೇಸರ ಆಗುತ್ತೆ. ಏನೆಲ್ಲ ಪ್ರಯತ್ನ ಪಡ್ತಾ ಇದ್ದೀವಿ, ನಮಗೆ ಯಾಕೋ ಒಂದು ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕಿದ್ರೂ ಸರಿಯಾದಂಥ ಸಂಬಳ ಇಲ್ಲ, ಸಂಬಳ ಬಂದರೂ ಕೂಡ ಆದಾಯ ಯಾಕೋ ಹೆಚ್ಚಾಗ್ತಾ ಇಲ್ಲ, ಆದಾಯ ನಾವು ಯಾವ ರೀತಿ ಮಾಡ್ಕೊಳ್ಬೇಕು, ಮತ್ತು ಉಳಿತಾಯ ಮಾಡೋದಕ್ಕಂತೂ ನಮ್ಮ ಮನೆಯಲ್ಲೇ ಆಗೋದೇ ಇಲ್ಲ, ಸಾಲಗಳು ಸಿಕ್ಕಾಪಟ್ಟೆ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸಾಲದ ಜೊತೆ ಮತ್ತೆ ಮತ್ತೆ ನಾವು ಸಾಲ ಮಾಡ್ಕೊಳ್ತಾ ಇದ್ದೀವಿ. ಸಾಲ ಮಾಡ್ತಾ ಇದ್ದೀವಿ ಅಂದರೆ ನೆಮ್ಮದಿ ಹಾಳಾಗಿಬಿಡುತ್ತೆ. ಯಾಕಂದರೆ ಕೊಟ್ಟಿರುವಂಥವರು ನಮಗೆ ತುಂಬಾ ಪ್ರೆಷರ್ ಕೊಡ್ತಾ ಇರ್ತಾರೆ.
ಬಡ್ಡಿ ಕಟ್ಟಿ ಅಥವಾ ಬೇಗ ಸಮಯಕ್ಕೆ ಕೊಡಿ ಅಂತಂದ್ಬಿಟ್ಟು. ಆ ಸಮಯಕ್ಕೆ ನಾವು ಕೊಡೋಕ್ಕಾಗಲಿಲ್ಲ ಅಂದರೆ ಸಂಬಂಧ ಮುರಿದೋಗುತ್ತೆ, ಮತ್ತು ಅಲ್ಲಿ ಜಗಳಗಳು ಬರುತ್ತೆ. ಇದು ರಿಪೀಟ್ ಆಗ್ತಾನೇ ಇರುತ್ತೆ. ಈಗಿನ ಕಾಲಮಾನದಲ್ಲಿ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು, ಮಾನವ ಜೀವನದಲ್ಲಿ ಅತಿ ಆಸೆ ಜಾಸ್ತಿ ಇರೋದ್ರಿಂದ ನಮಗೆ ಒಂದು ಮಿತಿ ಅನ್ನೋದು ಇರೋದಿಲ್ಲ. ಇದು ತಗೊಳ್ಬೇಕು, ಅದು ಇದು ಅಂತಂದ್ಬಿಟ್ಟು ಅವಶ್ಯಕತೆಗೆ ಮೀರಿ ಖರ್ಚುಗಳನ್ನು ಮಾಡ್ತಾ ಇರ್ತೀವಿ. ಅಂತಹ ಸಂದರ್ಭಗಳಲ್ಲಿ ನಾವುಗಳು ಈ ಕೆಲಸವನ್ನು ಮಾಡಲೇಬೇಕು. ಅಂದರೆ ಮನುಷ್ಯನಿಗೆ ಎಲ್ಲವೂ ಅಗತ್ಯ ಇದೆ ಅಂತ ಅಂದ್ಕೊಳ್ತಾ ಇರ್ತೀವಿ, ಆದರೆ ಅಗತ್ಯಕ್ಕೆ ಮೀರಿದ ಖರ್ಚುಗಳನ್ನು ಮಾಡಿಕೊಂಡಾಗ ಈ ರೀತಿ ತೊಂದರೆಗಳು ಸಹಜವಾಗೇ ಬರ್ತಾ ಇರುತ್ತೆ. ಬುಧವಾರದ ದಿನ ನೀವು ತಪ್ಪದೆ ನಿಮ್ಮ ಮನೆಯ ಹತ್ರ ಈ ಗಿಡ ಇದ್ದರೂ ತಗೊಳ್ಳಿ, ಇಲ್ಲ ಅಂದರೆ ನಾವು ಕೊಂಡುಕೊಂಡಾದರೂ ಬಂದೇ ಬರ್ತೀವಲ್ವ, ಒಗ್ಗರಣೆಗೆ ಹಾಕಲೇಬೇಕು. ಅಡುಗೆಗೆ ತುಂಬ ಮುಖ್ಯವಾಗಿ ಬಳಸುವಂಥ ಪದಾರ್ಥ ಆಗಿರೋದ್ರಿಂದ ಇದನ್ನು ನೀವು ಒಂದು 5-6 ಎಲೆಗಳನ್ನಾದರೂ ತಗೊಳ್ಳಿ, ಇಲ್ಲಾಂದರೆ ಆ ರೆಕ್ಕೆಗಳು ಫುಲ್ಲು ಬರುತ್ತಲ್ವ, ಅಷ್ಟಾದರೂ ನಿಮ್ಮ ಮನೆ ಹತ್ರ ಗಿಡ ಇದ್ದರೆ, ಜಾಸ್ತಿ ನಿಮ್ಮ ಮನೆಯಲ್ಲಿದ್ದರೆ ಅದನ್ನು ನೀವು ತಗೊಳ್ಬಹುದು. ಇಷ್ಟೇ ತಗೊಳ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಇದನ್ನು ತಗೊಂಡು ನಾವು ಸುಡೋದ್ರಿಂದ ಇದಕ್ಕೊಂದು ವಸ್ತುವನ್ನು ಸೇರಿಸಿ ಸುಡಬೇಕು. ಈ ಥರ ಸುಟ್ಟಾಗ ಮನೆಯಲ್ಲಿ ನೋಡಿ ಸ್ನೇಹಿತರೆ, ನೆಗೆಟಿವ್ ಅನ್ನೋದು ಇದ್ದರೆ ಸದಾಕಾಲ ನಾವು ಹೇಳ್ತೀವಲ್ವ, ಜಗಳ ಆಗ್ತಾನೇ ಇರುತ್ತೆ. ಆ ಗಂಡ ಹೆಂಡ್ತಿ ಅನ್ನೋದು ಹೊಂದಾಣಿಕೆ ಅನ್ನೋದು ಇರೋದಿಲ್ಲ. ಅವ್ರನ್ನ ನೋಡ್ತಾ ಮಕ್ಕಳು ಬೆಳೀತಾ ಇರ್ತಾರೆ. ಮಕ್ಳಿಗೂ ಕೂಡ ಏನಕ್ಕಪ್ಪ ಮನೆಗೆ ಬಂದ್ವಿ, ಯಾವಾಗಲೂ ಇವ್ರು ಜಗಳ ಆಡ್ತಾ ಇರ್ತಾರೆ ಅಂತ ಅಂದ್ಕೊಳ್ತಾರೆ. ಆದರೆ ಮನೆಯ ಗೃಹಿಣಿ ಹೇಳ್ಕೊಳ್ಳೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಏನಕ್ಕೂ ಸರಿಯಾಗಿ ತಂದಾಗ್ತಾ ಇಲ್ಲ, ಯಾಕೋ ಜವಾಬ್ದಾರಿ ವಹಿಸ್ಕೊಳ್ತಾ ಇಲ್ಲ ಅಂತಂದ್ಬಿಟ್ಟು ತುಂಬ ಒದ್ದಾಡ್ತಾ ಇರ್ತಾರೆ. ಈ ರೀತಿ ನಮ್ಮ ಸೊಸೈಟಿಯಲ್ಲಿ ತುಂಬಾ ಜಾಸ್ತಿ ನಡೀತಾ ಇರುತ್ತೆ. ಆ ಥರ ಅಂತಂದ್ಬಿಟ್ಟು ಗಂಡ್ಮಕ್ಳು ಎಲ್ಲರೂ ಬೇಜವಾಬ್ದಾರಿಯಿಂದ ಇರ್ತಾರೆ ಅನ್ನೋದು ಕೂಡ ತಪ್ಪಾಗುತ್ತೆ. ಎಲ್ಲರೂ ಕೂಡ ಆ ಥರ ಇರೋದಿಲ್ಲ. ಎಷ್ಟೋ ಜನ ಈವಾಗಲೂ ಅಷ್ಟೇ, ಈ ನಿಮಿಷಕ್ಕೂ ಅಷ್ಟೇ, ನಮ್ಮ ಸಂಸಾರ, ಮಕ್ಕಳು, ಹೆಂಡ್ತಿ ಅನ್ನೋದು ಗೌರವ, ಪ್ರೀತಿ, ಜವಾಬ್ದಾರಿ ಎಲ್ಲವನ್ನೂ ವಹಿಸ್ಕೊಂಡಿರ್ತಾರೆ. ಆದರೆ ಸಮಯ ಸಂದರ್ಭಗಳು ಅನ್ನೋದು ಒಂದೊಂದು ಮನುಷ್ಯನಿಗೆ ಕಷ್ಟಗಳನ್ನು ತಂದುಕೊಟ್ಬಿಟ್ಟಿರುತ್ತೆ. ಆ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ದಿನ ಅನ್ನೋದು ತುಂಬಾ ಬೆಸ್ಟು. ಸಂಜೆಯ ಮೇಲೆ ಮಾಡ್ಕೊಳ್ಳಿ, ರಾತ್ರಿ ನಾವು 12 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಬುಧವಾರದ ದಿನ ಮಾಡಿಕೊಂಡ್ರೆ ಯಾಕೆ ನಿಂತಿರುವ ಕೆಲಸಗಳು ನಮಗೆ ನಿರ್ವಿಘ್ನವಾಗಿ ನೆರವೇರುತ್ತೆ, ಗಣಪತಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಯಾಕಂದರೆ ನಮಗೆ ಈ ವಿಘ್ನ ನಿವಾರಕ ಅಂತ ಹೇಳ್ತೀವಲ್ವ, ಕೆಲಸಗಳು ಆಗಬೇಕು, ಅಂದುಕೊಂಡಿರುವ ಕೆಲಸಗಳು ನಿಲ್ಲಬಾರ್ದು, ಜಡಿ ಥರ ಹಿಡ್ದಿದೆ, ಯಾಕೋ ನಮ್ಮ ಜೀವನ ಇದೇ ಥರ ಅಂತ ನಾವು ಅಂದ್ಕೊಳ್ತೀವಲ್ವ. ನೀವೊಂದು ಪ್ಲೇಟ್ ತಗೊಳ್ಳಿ, ಅಥವಾ ನೀವು ಸಾಂಬ್ರಾಣಿ ಹಾಕೋದಕ್ಕೆ ಅಂತಲೇ ಒಂದು ಪ್ಲೇಟು ಆ ಥರ ಇಟ್ಕೊಂಡಿರ್ತೀರಲ್ವ, ಯಾವುದಾದ್ರೂ ತಗೊಳ್ಳಿ, ಈ ಥರದ್ದೇ ಅಂತೇನೂ ಇಲ್ಲ. ತಗೊಂಡ್ಬಿಟ್ಟಿದ್ದೆ.
ಈ ಎಲೆಗಳನ್ನು ತಗೊಂಡು ಒಂದಷ್ಟನ್ನು ಹಾಕ್ಕೊಳ್ಳಿ. ಎಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂದರೆ, ಇದರ ಜೊತೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪನೇ ಸ್ವಲ್ಪ ಒಂದಿಷ್ಟ ನೀವು ಆ ಜೀರಿಗೆಯನ್ನು ಹಾಕ್ಕೊಳ್ಬೇಕು ಸ್ನೇಹಿತರೆ. ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ನಮಗೆ ದುಡ್ಡಿನ ಸಮಸ್ಯೆಗಳಿದ್ದರೆ ತೆಗೆದು ಬಿಸಾಕುತ್ತೆ, ಆ ಸಮಸ್ಯೆಗಳನ್ನು ಹೋಗಲಾಡಿಸುತ್ತೆ. ಯಾವುದೇ ರೀತಿಯ ಜಾತಕ ದೋಷಗಳಿಂದ ಒದ್ದಾಡ್ತಾ ಇದ್ರೂ ಕೂಡ ಆ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ಪೂಜೆಗಳನ್ನು ಮಾಡಿಸ್ಕೊಳ್ತಾರೆ. ದುಡ್ಡಿದ್ದರೆ ಮಾಡಿಸ್ಕೊಳ್ಬಹುದು, ದುಡ್ಡಿಲ್ಲ ಅಂದರೆ ನಾವುಗಳು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಎಷ್ಟೋ ಜನ ಅವರ ಜಾತಕಕ್ಕೆ ತಕ್ಕಂಥ ಪರಿಹಾರ ಪೂಜೆಗಳನ್ನು ಮಾಡ್ಕೊಳ್ತಾ ಇರ್ತಾರೆ, ಅದರಲ್ಲೂ ಕೂಡ ಒಳ್ಳೆ ಫಲವನ್ನು ಕೊಡುತ್ತೆ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗಿರೋದಿಲ್ಲ. ಅಂಥವರು ಬುಧವಾರದ ದಿನ ಬರೀ ಒಂದು ಬುಧವಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು 3-4 ಅಥವಾ ನಿಮ್ಗೆ ಎಷ್ಟು ವಾರಗಳು ಸಾಧ್ಯ ಆಗುತ್ತೆ ನೋಡಿ ಅಷ್ಟು ವಾರಗಳು ಮಾಡ್ಕೊಳ್ಳಿ. ಇದಕ್ಕೆ ನಾವೇನು ಸ್ಪೆಷಲ್ಲಾಗಿ ಖರ್ಚು ಮಾಡೋದಿಲ್ಲ, ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ನಮ್ಮ ಜೀವನ ಚೆನ್ನಾಗಿರಬೇಕು, ನಾವು ಉತ್ತಮವಾಗಿರಬೇಕು, ನಾವು ಬಯಸಿದಂಥ ಜೀವನ ನಮ್ಗೆ ಸಿಗಬೇಕು, ಗ್ರಹ ದೋಷಗಳ ನಿವಾರಣೆ ಆಗಬೇಕು ಅನ್ನೋದಕ್ಕೆ ಮಾಡುವಂಥ ಪರಿಹಾರ ಇದಾಗಿರೋದ್ರಿಂದ ನೀವು ವಾರ ವಾರ ಮಾಡ್ಕೊಳ್ಳಿ. ಇಷ್ಟನ್ನು ಹಾಕಿ ಸ್ವಲ್ಪ ಎಲೆಗಳನ್ನು ಹಾಕಿ, ನೀವು ಕರಿಬೇವಿನ ಎಲೆಗಳು ಹಾಕಿಬಿಟ್ಟು ಸ್ವಲ್ಪ ಜೀರಿಗೆಯನ್ನು ಹಾಕಿ ನೀವು ಅದನ್ನು ಕರ್ಪೂರದಲ್ಲಿ ಉರಿಸ್ಬಿಡಿ. ಈ ಥರ ಉರಿಸಿದಾಗ ನಿಮ್ಮ ಮನೆಯಲ್ಲಿ ಅವಾಗೆಲ್ಲ ಓಡಾಡಿದಾಗ ನೆಗೆಟಿವ್ ಅನ್ನೋದು ದೂರ ಆಗುತ್ತೆ. ಈಗ ಹೇಳಿದಂಥ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಪಟ್ಟಂತ ಮಾಯ ಆಗುತ್ತೆ. ಬುಧವಾರಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಗ್ರಹ ದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಅನ್ನೋದಿದೆ ಅಂದರೆ ಅದು ಬುಧವಾರಕ್ಕೆ. ಅದಕ್ಕೆ ಬುಧವಾರ ಅನ್ನೋದು ತುಂಬ ಒಳ್ಳೆಯದು, ಮಿಸ್ ಮಾಡ್ಕೊಳ್ಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ.